ಹೆಬ್ಬಾಳು ಹೋಬಳಿ ಮಟ್ಟದ ವಿಶ್ವಕರ್ಮ ಸಂಘಕ್ಕೆ ನಿವೇಶನ ಮತ್ತು ಸಮುದಾಯ ಭವನ ಅನುದಾನ ನೀಡಲು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಶೀಘ್ರದಲ್ಲೇ ಚರ್ಚೆ ನಡೆಸುತ್ತೇನೆ ಎಂದು ಶಾಸಕ ಡಿ ರವಿಶಂಕರ್ ತಿಳಿಸಿದರು. ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಹೆಬ್ಬಾಳು ಗ್ರಾಮದ ಹೆಬ್ಬಾಳಮ್ಮ ಸಮುದಾಯ ಭವನದಲ್ಲಿ ನಡೆದ ಹೋಬಳಿ ಮಟ್ಟದ ಆರನೇ ವರ್ಷದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿಶ್ವಕ್ಕೆ ಬೆಳಕು ಕೊಡುವ ವಿಶ್ವಕರ್ಮ ಸಮಾಜ ನಿತ್ಯವೂ ವೃತ್ತಿಯಲ್ಲಿ ನಿರಂತರವಾಗಿ ಸಾಗುತ್ತಾರೆ. ಹಾಗಾಗಿ ನಿಮ್ಮ ವೃತ್ತಿಯ ಜೊತೆಗೆ ತಮ್ಮ ಮಕ್ಕಳಿಗೂ ಉತ್ತಮ ಶಿಕ್ಷಣ ಕೊಡಿಸಿ ಉನ್ನತ ಅಧಿಕಾರಿಗಳನ್ನಾಗಿ ಮಾಡಿ ಎಂದು ಸಮಾಜದ ಮುಖಂಡರಿಗೆ ಸಲಹೆ ನೀಡಿದರು. ಸಮಾಜದಲ್ಲಿ ಯಾವುದೇ ಕಷ್ಟ ಸುಖ ಮತ್ತು ಶಿಕ್ಷಣಕ್ಕೆ ಸದಾ ನಿಮ್ಮೊಂದಿಗೆ ಇರುತ್ತೇನೆ. ನಿಮ್ಮ ಕುಲಕಸುವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿಕೊಳ್ಳಲು ಸರ್ಕಾರದಿಂದ ಬರುವ ಎಲ್ಲಾ ಸೌಲಭ್ಯಗಳನ್ನು ಕೊಡಿಸುತ್ತೇನೆ. ಪ್ರತಿಯೊಬ್ಬರೂ ಕಾರ್ಮಿಕ ಕಾರ್ಡ್ ಮಾಡಿಸಿಕೊಳ್ಳಿ ಎಂದರು. ಸಂಘದ ಕಾರ್ಯದರ್ಶಿ ಸಿದ್ದನಕೊಪ್ಪಲು ತೇಜುಕುಮಾರ್ ಮಾತನಾಡಿ, ಹೆಬ್ಬಾಳು ಹೋಬಳಿ ಮಟ್ಟದ ವಿಶ್ವಕರ್ಮ ಸಮಾಜಕ್ಕೆ ನಿವೇಶನ ಹಾಗೂ ಸಮುದಾಯ ಭವನ ಸೇರಿದಂತೆ ಇನ್ನಿತರ ಅಭಿವೃದ್ಧಿಗೆ ಶಾಸಕರು ಸಹಕಾರ ನೀಡಿ ಎಂದು ಮನವಿ ಮಾಡಿದ ಅವರು, ಅರ್ಜುನಹಳ್ಳಿ ಗ್ರಾಮದಲ್ಲಿ ನಮ್ಮ ಸಮಾಜದ ವ್ಯಕ್ತಿ ಮೃತಪಟ್ಟವರಿಗೆ ಸರ್ಕಾರದಿಂದ ಪರಿಹಾರ ಕೊಡಿಸುವಂತೆ ಮನವಿ ಮಾಡಿದರು. ಶಾಸಕ ಡಿ ರವಿಶಂಕರ್, ತಹಸೀಲ್ದಾರ್ ಸುರೇಂದ್ರ ಮೂರ್ತಿ, ಸಂಘದ ಅಧ್ಯಕ್ಷ ಅರುಣ್ ಕುಮಾರ್, ವೀರಭದ್ರಾಚಾರ್, ವೇಣು, ರೇವಣ್ಣ, ಸುಬ್ರಹ್ಮಣ್ಯ ಇವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಗೌರವಾಧ್ಯಕ್ಷ ನಾಗರಾಜಚಾರ್, ಅಧ್ಯಕ್ಷ ಹೆಬ್ಬಾಳ್ ಅರುಣ್, ಉಪಾಧ್ಯಕ್ಷ ಅರಸನಕೊಪ್ಪಲು ಯೋಗಾಚಾರ್, ಕಾರ್ಯದರ್ಶಿ ಸಿದ್ದಾಪುರ ತೇಜಕುಮಾರ್, ಹಡಗನಹಳ್ಳಿ ಪ್ರಸಾದ್, ಖಜಾಂಚಿಂದಗಲ್ ಸುರೇಶಚಾರ್, ನಿರ್ದೇಶಕರಾದ ಪ್ರಕಾಶ್ ಸಣ್ಣ ಸ್ವಾಮಿಚಾರ್, ಚಂದ್ರಶೇಖರ್ ಮೋಹನ್ ದಾಸ್ ಪಾಪಚಾರ್, ಸಂಪತ್ ಚಂದ್ರಚಾರ್, ಅಂಜನಾಚಾರ್ಯ ಅರುಣ್ ಮಂಜುನಾಥ್ ಸೇರಿದಂತೆ ನಿರ್ದೇಶಕರು ಮತ್ತು ಸದಸ್ಯರು ಇದ್ದರು. ವರದಿ CCTV news Kannada.
ಮಾಡಿಸಿ ಆಯ್ತು. ಆ ಕುಟುಂಬಕ್ಕೆ ಆಸರೆ ಆಗಿರ್ತಕ್ಕಂಥ ರೀತಿಲಿ ಅದಾಗುತ್ತೆ. ಈಗ ಏನು ಐದು ಲಕ್ಷ ರೂಪಾಯಿ ನವೀನ್ ಕಾರ್ಡ್ ಮಾಡಿಸಿದ್ದಕ್ಕೆ ಐದು ಲಕ್ಷ ರೂಪಾಯಿ ಕಾರ್ಮಿಕ ಇಲಾಖೆಗೆ ಕೊಟ್ಟು ಆ ನಿಟ್ಟಿನಲ್ಲಿ
ಏನು ವಿಶ್ವಕರ್ಮ ಜನಾಂಗದ ಯುವಕ ಅಪಘಾತಕ್ಕೀಡಾಗಿ ಆ, ದುರ್ಮರಣ ಹೊಂದಿರುವಂಥ ವಿಚಾರ ತಿಳಿದು ಬಂತು. ಹಾಗೆ ಮೊನ್ನೆ ಶಾಸಕರು ಸಹ ಸಾಕಷ್ಟು ಈಗಾಗಲೇ ಹೇಳಿದ್ರು, ಅವರು ಸಹ ಭೇಟಿ ಮಾಡಿ ಏನು ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ ಅದನ್ನು.
ಕೊಡಿಸಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಯಾವುದೇ ಸಂದರ್ಭದಲ್ಲಿ ಏನೇ ಸಹಾಯ ಬೇಕಾದರೂ ಈ ರವಿಶಂಕರ್ ನಿಮ್ಮ ಜೊತೆಯಲ್ಲಿ ಯಾವತ್ತೂ ಕೂಡ ನಿಮ್ಮ ಜೊತೆಲಿರ್ತೇನೆ, ಎಲ್ಲ ರೀತಿಯ ಸಹಕಾರಗಳನ್ನು ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮ ಜೊತೆಯಲ್ಲಿ ನಾನು ಕೂಡ ಸಮಾಜದ ಸದಸ್ಯನಾಗಿ ನಿಮ್ಮ ಒಂದು ಏನೋ ಸೇವಕನಾಗಿ ಯಾವತ್ತೂ ಕೂಡ ರವಿಶಂಕರ್ ಇರ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಆರೋಗ್ಯ ಎಲ್ಲವನ್ನು ಕೊಟ್ಟು ಕರುಣಿಸಲಿ ಅಂತಕ್ಕಂಥ ಪ್ರಾರ್ಥನೆಯನ್ನ ಸಲ್ಲಿಸಿ ನಮ್ಮ ಹೆಬ್ಬಾಷೆಗಳಿಂದ ಸತತವಾಗಿ ಆಗ್ತಾ ಇದೆ. ಇನ್ನಷ್ಟು ರೀತಿಯಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ರೂಪಿಸುವಂತಹ ಸಮಾಜದ ಸಂಘದ ಪದಾಧಿಕಾರಿಗಳಿಗೆ, ಎಲ್ಲ ಸದಸ್ಯರಿಗೆ ಅತ್ಯಂತ ಗೌರವಪೂರ್ವಕವಾದ ರೀತಿಯಲ್ಲಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ. ಆಗಿರ್ಬೋದು ಎಲ್ಲವೂ ಕೂಡ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಿ.